ನಾನು ಡೆಲ್ಲಿಗೆ ಹೊರಟೋಗಿದ್ದೆ. ನಮ್ಮ ಸ್ನೇಹಿತರಾದಂತಹ ಗೌರಿಶಂಕರ್ ಅವರು ಮತ್ತೆ ಮುರಳೀಧರ್ ಹಾಲಪ್ಪನವರು, ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡ್ರವರು, ಇನ್ನೂ ಇತರೆಯವರು ಒಂದಷ್ಟು ಜನ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಗೆ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಉದ್ದೇಶಪೂರ್ವಕವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾನು ಕರೆದಿದ್ದೇನೆ. ಅದರಲ್ಲಿ ಎರಡು ಮೂರು ವಿಷಯಗಳನ್ನ ಅವ್ರು ಹೇಳಿದ್ದಾರೆ. ಯಾಕೆ ಸುರೇಶ್ ಗೌಡರು ಕೆ ಎನ್ ರಾಜಣ್ಣವ್ರ ಮೇಲೆ ದಾಳಿ ನಡೆಸ್ತಿಲ್ಲ ಅಂತ ಹೇಳಿ. ನನಗೆ ಒಂದು ವಿಶೇಷವಾಗಿ ಅನ್ಸೋದೇನಪ್ಪಾ ಅಂದ್ರೆ, ಕಾಂಗ್ರೆಸ್ ಅಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಿ ಕಾಣಿಸ್ತಾ ಇದೆ. ರಾಜಣ್ಣವ್ರ ಮೇಲೆ ದಾಳಿ ಮಾಡೋದು ಸುರೇಶ್ ಗೌಡ್ರಿಗೆ ಗೊತ್ತಿದೆ. ಅದ್ರೇನು ಗೌರಿಶಂಕರ್ ಅವ್ರ ಹತ್ರ ಹೇಳಿ ತಿಳ್ಕೊಳ್ಳೋಂತ ನೆಸೆಸಿಟಿ ಇಲ್ಲ. ಅಂದ್ರೆ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಹಾಲಪ್ಪನವರಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಗೌರಿಶಂಕರ್ ಅವರು ಇದ್ದಾರೆ. ನನ್ಗೆ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಮೇಲೆ ದಾಳಿ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಆದ್ರೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಪ್ಪ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ಶಾಸಕ, ಮೂರು ಬಾರಿ ಶಾಸಕನಾಗಿದ್ದೇನೆ, ಎರಡು ಬಾರಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ, ಎರಡು ಬಾರಿ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ. ನನಗೆ ಯಾವ ಸಂದರ್ಭದಲ್ಲಿ ಯಾವುದ ವಿಷಯವನ್ನ ತಗೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಾನೇನೋ ಈ ಪತ್ರಿಕಾಗೋಷ್ಠಿಯನ್ನ ಯಾಕೆ ಕರೆದಿದ್ರು ಗೌರಿಶಂಕರ್ ಅವರು, ಹಾಲಪ್ಪನವರು ಮತ್ತೆ ಚಂದ್ರಶೇಖರ್ ಗೌಡರು ಅಂತೇಳಿ ಯಾರು ಕರೆಸಿದ್ರು ಅಂತ ಅದು ಗೊತ್ತಿದೆ. ನಾನೇನೊಬ್ಬ ಅಮಾಯಕ ಅಲ್ಲ, ಒಬ್ಬ ದಡ್ಡ ಅಲ್ಲ. ಈ ಪತ್ರಿಕಾಗೋಷ್ಠಿಯಿಂದ ಯಾರಿದ್ದಾರೆ ಅನ್ನೋದು ನನ್ಗೆ ಚೆನ್ನಾಗಿ ಗೊತ್ತಿದೆ. ನೀವು ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀನಿ ತುಮಕೂರು ಜಿಲ್ಲೆಯವರು.
Authentic news sir.
ಇದರಿಂದ ಜಿ ಪರಮೇಶ್ ಸಾಹೇಬ್ರೇ ಇದ್ದಾರೆ.
Sir, ಯಾರು ಕರ್ಸಿಲ್ಲ, ಅವರೇ ಕರ್ಸಿದ್ದು.
ಅದರಲ್ಲೇನೋ ಜಿ ಪರಮೇಶ್ವರ್ ಅವರೇ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಿರುವಂಥದ್ದು. ಇನ್ನೊಂದು, ನನಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಾನು ನನ್ನ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ನಾನು ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧನೇ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥದ್ದು ನಾನಲ್ಲ, ಅದು ಇಡೀ ನಮ್ಮ ಎನ್ ಡಿ ಎ ಟೀಮ್ ಎಲ್ಲರೂ ಕೂಡ ನಾವು ಹೋರಾಟ ಮಾಡಬೇಕು ಅಂತ ಹೇಳಿ ನಿರ್ಣಯ ಮಾಡಿದಾಗ ಪರಮೇಶ್ ಸಾಹೇಬ್ರೆ ಬಂದು ಕಾಂಪ್ರಮೈಸ್ ಮಾಡಿ ನಾನು ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ರಾಜಣ್ಣವರು ಯಾವಾಗಲೂ ಡಿ ಕೆ ಶಿವಕುಮಾರ್ ಅವರನ್ನ ಟೀಕೆ ಮಾಡ್ತಾರೆ, ಕುಬೇರರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಪದೇ ಪದೇ ಅವರ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ರಾಜಣ್ಣವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ವಿರೋಧ ಮಾಡ್ತಾರೆ. ನಾನು ರಾಜಣ್ಣವರಿಗೆ ಕೇಳೋದಿಷ್ಟೇ, ಮತ್ತೆ ಗೌರಿಶಂಕರ್ ಹಾಲಪ್ಪನವ್ರಿಗೆ, ಚಂದ್ರಶೇಖರ್ ಗೌಡರಿಗೆ, ಪರಮೇಶ್ವರ್ಗೆ ಹೇಳೋದು ಇಷ್ಟೇ, ನೀವ್ಯಾಕೆ ರಾಜಣ್ಣನಿಗೆ ಹೇಳಿ ಜಿಲ್ಲೆ ಹಿತದೃಷ್ಟಿಯಿಂದ ಆ ಲಿಂಕ್ ಕೆನಾಲ್ ಬಗ್ಗೆ ಟೀಕೆ ಮಾಡಬಾರ್ದು, ಡಿ ಕೆ ಶಿವಕುಮಾರ್ ಮಾತಾಡುವಂಥದ್ದನ್ನ ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಅದರಿಂದ ಅವರು ಇನ್ನೊಂದು ವಿಷಯವನ್ನ ಗೌರಿಶಂಕರ್ ಅವರು ಹೇಳಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಲ್ಲಿ ನನಗೆ ಲಂಚ ಸಿಕ್ಕಿಲ್ಲ ಎಂದು ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ಬೋದು. ಈಗಾಗಲೇ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಇವರು ಅಕ್ರಮ ಎಸಗಿದ್ದಾರೆ ಅಂತ ಹೇಳಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ದಾವೆಯನ್ನ ಗೆದ್ದಿದ್ದೇನೆ. ಮತ್ತೆ ಸುಪ್ರೀಂ ಕೋರ್ಟಲ್ಲೂ ಆ ಕೇಸ್ ಇದೆ, ಅಲ್ಲೂ ಕೂಡ ನಾನು ಗೆಲ್ತೇನೆ. ಆದರೆ ಇದರಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವರು ಹಿಟ್ ಅಂಡ್ ರನ್ ಕೇಸ್ ಮಾಡ್ಕೊಂಡು ಕ್ರಿಕೆಟ್ ಸ್ಟೇಡಿಯಮ್ಮು ಅದು ಒಂದು ಪ್ರೈವೇಟ್ ಕಂಪನಿ. ನಾನು ಅವರಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ರಾಜಕೀಯಕ್ಕೆ ಬಂದವರು ಅಂತ ತಿಳ್ಕೊಂಡಿದ್ದೆ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ತುಮಕೂರು ಜಿಲ್ಲೆಯಲ್ಲಿ ಮರಳು ದಂಧೆ, ಮರಳು ಲಾರಿಗಳವ್ರ ಹತ್ರ ಮರಳನ್ನ ಬಿಟ್ಟಿ ಹೊಡೆಸ್ಕೊಳ್ತಾ ಇದ್ರು. ಅವ್ರು ಕಾಲೇಜ್ ಕಟ್ಟಬೇಕಾದ್ರೆ ಕಬ್ಬಣ ಹೊಡೆಸ್ಕೊಳ್ತಿದ್ರು, ಇಟ್ಕೆ ಹೊಡೆಸ್ಕೊಳ್ತಿದ್ರು ಅಂತ ಹೇಳಿ ನಾನೆಲ್ಲ ಕೇಳಿದ್ದೆ. ಆದ್ರೆ ಗಾಜಿನ ಮನೇಲಿ ಕೂತ್ಕೊಂಡು ಇನ್ನೊಂದ್ ಮನೆ ಗಾಜಿನ ಮನೆ ಕಲ್ಲೊಡೆಯಕ್ ಹೋದ್ರೆ ಅದು ಸರಿಗಿರಲ್ಲ. ನಾಲಿಗೆನ ಬಿಗಿ ಹಿಡ್ಕೊಂಡು ಗೌರಿಶಂಕರ್ ಮಾತಾಡ್ಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಚುನಾವಣೆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಲ್ಲಿ ಗೌರಿಶಂಕರ್ ಅವರು ನಿಸ್ಸೀಮರು. ಅವರು ಮೂರು ಪಕ್ಷ ನೋಡ್ಕೊಂಡ್ ಬಂದಿದ್ದಾರೆ. ಒಂದು ಕಾಂಗ್ರೆಸ್, ದಳ, ಬಿಜೆಪಿ, ಮೂರು ಪಕ್ಷಗಳನ್ನ ನೋಡಿದ್ದಾರೆ ಅವರು. ಮೂರು ಪಕ್ಷಗಳನ್ನ ನೋಡಿರುವಂತವ್ರಿಗೆ ಅವರಿಗೆ ರಾಜಕೀಯ ಗುರು ಯಾರಪ್ಪ ಅಂದ್ರೆ ಪರಮೇಶ್ವರ್ ಅವರು. ಅವರ ಮ್ಯಾಚ್ ಫಿಕ್ಸ್ ಅಲ್ಲಿ ಎಕ್ಸ್ಪರ್ಟ್. ಅವರಿಗೆ ಜಗದ್ಗುರು ಪರಮೇಶ್ವರ್ ಅವರು. ಯಾಕಂದ್ರೆ ಮೂರು ಬಾರಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನು ನನ್ನ ಮೇಲೆ ಹಾಕಿರ್ಲಿಲ್ಲ, ಯಾವ್ದೋ ನಾಮಕಾವಸ್ಥೆ ಕ್ಯಾಂಡಿಡೇಟ್. ಒಂದ್ಸಲಿ ಆಡಿಟರ್ ನಾಗರಾಜ್ ಅವರು ನನ್ನ ಮೇಲೆ ನಿಂತ್ಕೊಂಡು ಎರಡ್ ಸಾವಿರದ ಹದಿಮೂರರಲ್ಲಿ ಬರೀ ಏಳು ಸಾವಿರ ಓಟ್ ತಗೊಂಡು, ಎರಡನೇ ಬಾರಿ ರಾಯಸಂದ್ರ ರವಿ ಅವ್ರನ್ನ ಹಾಕಿ ಅವರು ಒಂದ್ ನಾಲ್ಕು ಸಾವಿರನ ಐದ್ ಸಾವಿರ ಓಟ್ ತಗೊಂಡು, ಈ ಸಲ ನಮ್ಮ ಕಾಡುಗೊಲ್ಲ ಸಮಾಜದ ಷಣ್ಮುಗಪ್ಪ ಷಣ್ಮುಗಪ್ಪ ಅವ್ರನ್ನ ಹಾಕಿ ಮೂರ್ ಸಾವಿರ ಓಟ್ ತಗೊಂಡು. ಅಂದ್ರೆ ಯಾಕೆ ಅವರು ಪರಮೇಶ್ವರ್ ಅವ್ರ ಜೊತೆ ಸೇರ್ಕೊಳ್ತಾರೆ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್. ಕೊರಟಗೆರೆಯಲ್ಲಿ ಅಲ್ಲಿ ಚೆನ್ನಿಗಪ್ಪನವ್ರ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಜೆ ಡಿ ಕಾ ಜೆ ಡಿ ಎಸ್ ಅಲ್ಲಿ ಅವರೆಲ್ಲ ಕಾಂಗ್ರೆಸ್ ಕಳ್ಸೋದು, ಇಲ್ಲಿ ಬಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಎಲೆಕ್ಷನ್ ಮಾಡೋದು. ಇದರಲ್ಲಿ ಜಗದ್ಗುರುಗಳು ಗೌರಿಶಂಕರ್ ಜಗದ್ಗುರುಗಳು ಯಾರಪ್ಪ ಅಂದ್ರೆ ಪರಮೇಶ್ವರ್. ಇನ್ನೊಂದೇನಂದ್ರೆ, ಪ್ರಯಾಗಿಗೆ ಹೋದಾಗ ನಾನು ಪ್ರಯಾಗ್ರಾಜ್ಗೆ ಹೋಗಿ ಪುಣ್ಯ ಸ್ನಾನ ಮಾಡಿ ಬಂದಿರೋದನ್ನ ಮಹಾನೀಯರು ಟೀಕೆ ಮಾಡಿದ್ದಾರೆ. ನಾನು ನನ್ನ ಸ್ವಂತ ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗಿದ್ದೇನೆ. ನಾನು ಪಾಪ ಕಳ್ಕೊಂಡಿದ್ದೀನೋ ಪುಣ್ಯ ತಂದಿದ್ದೀನೋ ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರದೇ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದ್ರ ಬಗ್ಗೆ ಟೀಕೆ ಮಾಡಿದ್ರು, ಅದ್ರ ಮೇಲೆ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ಕಾಂಗ್ರೆಸ್ ಪಕ್ಷ ಹಿಂದುತ್ವದ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದ್ಮೇಲೆ ಡೆಲ್ಲಿಯಲ್ಲಿ ಅವರಿಗೆ ಸೊನ್ನೆಯನ್ನ ಡೆಲ್ಲಿ ಜನ ಸೊನ್ನೆ ಸುತ್ತಿದ್ರು. ಎಪ್ಪತ್ತು ಕ್ಷೇತ್ರದಲ್ಲಿ ಅರವತ್ತೇಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಠೇವಣಿ ಕಳ್ಕೊಂಡಿದೆ. ಅದ ಏನಂದ್ರೆ ಯಾವಾಗಲೂ ಅವರಿಗೆ ಪರಮೇಶ್ವರ್ ಜೊತೆ ಓಡಾಡೋದೇ ಅವರಿಗೆ ಒಂದು ರೋಮಾಂಚನ ಅವರಿಗೆ.
ಅವರು ಹೇಳಿದ್ದಾರೆ ಸುರೇಶ್ ಗೌಡರು ಯೂನಿವರ್ಸಿಟಿ, ಆಸ್ಪತ್ರೆ, ಕುಡಿಯೋ ನೀರು ಮತ್ತೆ ಎಲ್ಲ. ನಾನು ಹೇಳೋದಿಷ್ಟೇ, ಯಾರಿಗೆ ಪ ನಮ್ಮ ಹಾಲಪ್ಪನವ್ರಿಗೆ, ನೀವು ನಾನು ಅಸೆಂಬ್ಲಿಯಲ್ಲಿ ಸುಮಾರು ಮೂರನೇ ಬಾರಿ ಶಾಸಕನಾಗಿದ್ದೇನೆ. ಈ ಬಾರಿಯೂ ಕೂಡ ನಾನು ಯೂನಿವರ್ಸಿಟಿ ಬಗ್ಗೆ ರಸ್ತೆ ಇಲ್ಲ, ಅಲ್ಲಿ ಕಾಂಪೌಂಡ್ ಇಲ್ಲ, ಅಲ್ಲಿಗೆ ಒಂದು ರಸ್ತೆ ಆಗ್ಬೇಕು, ಆ ಬಿಲ್ಡಿಂಗ್ ಇನಾಗ್ರೇಷನ್ ಆಗ್ಬೇಕು ಅಂತ ಮಾತಾಡಿರೋದನ್ನ ಅಸೆಂಬ್ಲಿಯಲ್ಲಿ ರೆಕಾರ್ಡ್ ಇದೆ. ಒಂದು ಬಡವರು ದಲಿತ ಹೆಣ್ಮಗಳು ತನ್ನ ತಂದೆ ತೀರೋದಾಗ ಮಣ್ಣು ಮಾಡಕ್ ಜಾಗ ಇಲ್ಲ ಅಂತ ಹೇಳಿದಾಗ ಹೋರಾಟ ಮಾಡಿ ಮಣ್ಣು ಮಾಡಿಸಿರೋದು ಕೂಡ ನಾನು ಮಾತಾಡಿದ್ದೇನೆ ಅಸೆಂಬ್ಲಿಯಲ್ಲಿ. ಸಾಕಷ್ಟು ಲಿಂಕ್ ಕೆನಾಲ್ ಬಗ್ಗೆನೂ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಮೂಲಭೂತ ಸೌಕರ್ಯದ ಬಗ್ಗೆನೂ ಮಾತಾಡಿದ್ದೇನೆ. ಅದರಿಂದ ಹಾಲಪ್ಪನವರಿಗೆ ಸಮಯ ಇದ್ರೆ ಪತ್ರಿಕೆ ಓದೋದನ್ನ, ಮತ್ತೆ ಅಸೆಂಬ್ಲಿಯಲ್ಲಿ ಲೈಬ್ರರಿ ಇದೆ, ನಾವು ಮಾತಾಡೋದನ್ನೆಲ್ಲ ರೆಕಾರ್ಡ್ ಇರುತ್ತೆ, ಆ ರೆಕಾರ್ಡ್ ಅನ್ನ ತೆಗೆದು ನೋಡಿ ಟೀಕೆ ಮಾಡ್ಬೇಕು. ಅವ್ರಿಗೆ ಕೂದಲು ಬೆಳಗಾಯ್ತೆ ಹೊರತು ಬುದ್ಧಿ ಬಲಿಲಿಲ್ಲ ಅಂತ ಅನ್ಕೊಂಡಿದ್ದೇನೆ ನಾನು. ನನ್ನ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಟೀಕೆ ಮಾಡ್ಬೇಕು ಅಂತೇಳಿ ಹಾಲಪ್ಪನವ್ರಿಗೆ ನನ್ನ ಸಜೆಷನ್ ಅನ್ನ ಕೊಡ್ತೇನೆ ನಾನು. ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದಲ್ಲಿ ಹಣ ಇಲ್ಲ, ಬರೀ ಸರ್ಕಾರದಲ್ಲಿ ಬರೀ ಎತ್ಕಟ್ಟುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅಧಿಕಾರದ ಆಸೆಗಾಗಿ. ಪರಮೇಶ್ವರ್ ಅವ್ರಿಗೆ ಸಿದ್ದರಾಮಯ್ಯನವರು ನೀನ್ ಮುಖ್ಯಮಂತ್ರಿ ಆಗು ಅಂತ ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿಗೆ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತ ಹೇಳಿ ಅವರು ಏನ್ ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಗೊತ್ತಿಲ್ಲ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅಂತ. ಅದು ನಾನು ರೆಕಾರ್ಡ್ನ ಬ್ರೇಕ್ ಮಾಡ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಅಭಿವೃದ್ಧಿ ಮಾಡ್ಬೇಕಾಗಿಲ್ಲ, ನಾನು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೇನೆ ಅದು ಮುಖ್ಯ, ಅದನ್ನ ರೆಕಾರ್ಡ್ ಮಾಡ್ಬೇಕು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನೂರು ವರ್ಷ ಇಲಿಯಾಗಿ ಬದುಕೋ ಬದಲು ಒಂದು ವರ್ಷ ಹುಲಿಯಾಗಿ ಬದುಕು ಅಂತ ಹೇಳ್ತಾರೆ ಹುಲಿಯ ಅನ್ನೋರಿಗೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ವರ್ಷ ಅಧಿಕಾರದಲ್ಲಿ ಇರ್ತೀರ ಅನ್ನೋದನ್ನ ಯಾರು ಇತಿಹಾಸ ಹೇಳಲ್ಲ. ಇತಿಹಾಸ ಹೇಳೋದು ನೀವ್ ಏನು ಹೆಜ್ಜೆ ಗುರುತನ್ನ ಬಿಟ್ಟೋದ್ರಿ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳುತ್ತೆ. ಕರ್ನಾಟಕ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.